Hi friends, welcome to K P S Property in Mysuru. ನಾನಿವತ್ತು ನಿಮಗೆ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಮೂಡ ಅಲಾಟೆಡ್ ಡುಪ್ಲೆಕ್ಸ್ ಮನೆಯನ್ನು ತೋರಿಸ್ತಾ ಇದ್ದೀನಿ. ಇದು ಶಾರ್ಟ್ಸಲ್ಲಿ ತೋರಿಸ್ತಾ ಇದ್ದೀನಿ. ಇದು ಫುಲ್ ವೀಡಿಯೋನ ನೆಕ್ಸ್ಟು ಕ್ಲೀನ್ ಆದಮೇಲೆ ಮಾಡ್ತೀನಿ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ಜಸ್ಟ್ ತ್ರೀ ಮಿನಿಟ್ಸಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಏಕೆಂದರೆ ಎಲ್ಲ ಕವರ್ ಆಗಬೇಕು, ಹಾಗಾಗಿ ಮತ್ತು ಎಲ್ಲ ಕ್ಲೀನ್ ಆಗಬೇಕು. ಇದು ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಇದೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಮೂಡ ಅಲಾಟೆಡ್ ಸೈಟ್ ಇದೆ. ಸೌತ್ ಫೇಸಿಂಗು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ಆಲ್ ಟೀಕ್ ಇದೆ. ಒಂದು ಡಿಫ್ರೆಂಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸೌತ್ ಫೇಸಿಂಗಲ್ಲಿ ಒಂದು ಡಿಫ್ರೆಂಟ್ ಪ್ಲ್ಯಾನ್ ತಂದಿದ್ದೀನಿ. ನೋಡಿ, ನಿಮಗೆ ಸುತ್ತ ಜಾಗ ಬಿಟ್ಟಿದ್ದಾರೆ. ಇದು ಪಾರ್ಕಿಂಗ್ ಬರುತ್ತೆ, ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಹಾಗೆ ಸೇಫ್ಟಿ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ ಬ್ಯಾಕ್ ಸೈಡು. ಮೇನ್ ಡೋರು ಈಸ್ಟ್ಗೆ ಇಟ್ಟಿದ್ದಾರೆ. ಇದು ಬಂದು ಸಂಪು. ಮೇನ್ ಡೋರು ನೀವು ನೋಡ್ತಿರ್ಬೋದು, ಈಸ್ಟ್ಗೆ ಮಾಡಿದ್ದಾರೆ, ಟೀಕು. ಒಳಗಡೆ ಎಲ್ಲ ಇನ್ನೂ ಕ್ಲೀನ್ ಆಗಬೇಕು, ಫಿನಿಶಿಂಗ್ ವರ್ಕ್ ನಡೀತಿದೆ. P O P false ceiling ಮಾಡಿದ್ದಾರೆ. ಈಸ್ಟ್ ಫೇಸಿಂಗಲ್ಲಿ ನಿಮಗೆ, ಅಂದರೆ ಸೌತ್ ಫೇಸಿಂಗಲ್ಲಿ ಈಸ್ಟ್ ಡೋರ್ ಮಾಡಿದಾಗ ಯಾವ ಥರ ಪ್ಲ್ಯಾನ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ತ್ರೀ ಮಿನಿಟಲ್ಲಿ ಎಷ್ಟು ಕವರ್ ಆಗುತ್ತೆ ಅಷ್ಟನ್ನು ನಾನು ಕವರ್ ಮಾಡಿರ್ತೀನಿ. ನಿಮಗೇನಾರ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೆಕ್ಸ್ಟು ಫುಲ್ ವೀಡಿಯೋನ ಹಾಕ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾಯಿರಿ. ಏಕೆಂದರೆ ಯಾವಾಗ ಯಾರಿಗೆ ಯಾವ ಮನೆ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡ್ತಾಯಿದ್ರೆ ನಿಮಗೆ ಒಂದು ಟೈಮು ಸಿಕ್ಬಿಡುತ್ತೆ ಒಂದು ಮನೆ ನೀವು ಅಂದ್ಕೊಂಡಿರೋಂಗೆ. ಇದು ರೂಮು. ಹಾಗೆ ಪೂಜಾ ಕೂಡ ಈಸ್ಟ್ಗಿದೆ. ಇದು ರೂಮ್ಸು ವಿತ್ ಫರ್ನಿಷಡ್ ಮಾಡಿದ್ದಾರೆ, ವಿತ್ ಅಟ್ಯಾಚ್ ಇದೆ. ಇಂಟ್ರೆಸ್ಟೆಡ್ ಬೇರೆ.